ಕೃಷಿ ಇಲಾಖೆ ಮತ್ತು ಯಗವಕೋಟೆ ರೈತ ಉತ್ಪಾದಕರ ಕಂಪನಿ ಲಿಮಿಟೆಡ್ ಸಹಯೋಗದೊಂದಿಗೆ ಸುರಕ್ಷಿತ ಕೀಟನಾಶಕಗಳ ಬಳಕೆಯ ಬಗ್ಗೆ ತರಬೇತಿ ಕಾರ್ಯಕ್ರಮವನ್ನು ಇಂದು ಯಗವಕೋಟೆಯಲ್ಲಿ ಆಯೋಜಿಸಲಾಗಿತ್ತು. ಡಾಕ್ಟರ್ ತನ್ವೀರ್ ಅಹ್ಮದ್, ಕೃಷಿ ವಿಜ್ಞಾನಿಗಳು, ಕೆವಿಕೆ Chintamani ಇವರು ಈ ಸಂದರ್ಭದಲ್ಲಿ ಮಾತನಾಡಿ, ಬೆಲೆ ಇಳುವರಿ, ರೈತರ ಸಮಸ್ಯೆಗಳ ಬಗ್ಗೆ ಹಾಗೂ ಮಣ್ಣಿನ ಪರೀಕ್ಷೆಯ ಬಗ್ಗೆ ಹಾಗೂ ರೈತರಿಗೆ ಔಷಧಿಗಳನ್ನ ಯಾವ ಪರಮಾಣುವಿನಲ್ಲಿ ಯಾವ ಸಮಯದಲ್ಲಿ ಔಷಧಿ ಸಿಂಪಡಣೆ ಮಾಡಬೇಕು ಅಂತ ಉಪಯೋಗಕರವಾಗಿರುವಂತಹ ಹೆಚ್ಚಿನ ವಿಷಯಗಳನ್ನ ವಿವರವಾಗಿ ರೈತರಿಗೆ ತಿಳಿಸಿದ್ದಾರೆ.
ಅವನಿಗೇನು ಗೊತ್ತು ನೀವು ಕಳೆನಾಶಕವನ್ನ ಕೀಟನಾಶಕ ಡಬ್ಬದಲ್ಲಿ ಹಾಕಿದ್ದೀರಾ ಅಂತ? ಅವನು ಔಷಧಿನ ಕೊಟ್ಕೊಟ್ಬಿಡ್ತಾನೆ. ಕೂಲಿ ಒಂದು ಸ್ಪ್ರೇ ಮಾಡಿಬಿಡ್ತಾರೆ. ಬೆಳೆ ಏನಾಯ್ತು? ಬೆಳೆ ಯಾರು ತಪ್ಪು? ನಂದ, ಕೂಲಿ ಅವ್ರದ, ಆ ಕೆಮಿಕಲ್ದ? ಎಸ್, ಅದಕ್ಕೋಸ್ಕರ ನಾವು ಏನಪ್ಪ ಮಾಡ್ಬೇಕಾಗಿರೋದು ಅಂತ ಇದೆ. ಅದೇನು ಆ, ಚೆಂಡು ಹೂವನ್ನ ಹಾಕ್ತೀವಿ. ಆಗ್ಲಿ ಇವ್ರು ಹೇಳ್ತಾರೆ, ಭವಾನಿ ಅವ್ರು ಹೇಳ್ತಾ ಇದ್ರು, ಏನು ಸರ್ ಸುತ್ತ ಜೋಳ ಹಾಕ್ಬೇಕು, ಚೆಂಡು ಹೂವು ಹಾಕ್ಬೇಕು, ಅವೆಲ್ಲ ಹಾಕ್ಬೇಕಂತ. ಚೆಂಡು ಹೂವು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಯಗವಕೋಟೆ ಮತ್ತು ಸುತ್ತಮುತ್ತಲಿನ ಹಳ್ಳಿಯ ರೈತರು ಹಾಗೂ ಯಗವಕೋಟೆ ರೈತ ಉತ್ಪಾದಕರ ಕಂಪನಿ ಲಿಮಿಟೆಡ್ ಅಧ್ಯಕ್ಷರಾದ ಡಾಕ್ಟರ್ ರೆಡ್ಡಪ್ಪ ನಾಯ್ಡು ಮತ್ತು ಎಲ್ಲಾ ನಿರ್ದೇಶಕರು ಹಾಗೂ ಡಾಕ್ಟರ್ ತನ್ವೀರ್ ಅಹ್ಮದ್, ಕೃಷಿ ವಿಜ್ಞಾನಿಗಳು, ಕೆವಿಕೆ Chintamani, ಎಂಎನ್ ಮಂಜುಳಾ ಉಪ ಕೃಷಿ ನಿರ್ದೇಶಕರು ಕಾಕತಿ, ಅಮರನಾರಾಯಣ ರೆಡ್ಡಿ ಸಹಾಯಕ ಕೃಷಿ ನಿರ್ದೇಶಕರು Chintamani ತಾಲೂಕು, ನಾಗಾರ್ಜುನ ಬಾಬು ರೈತ ಸಂಪರ್ಕ ಕೇಂದ್ರ ಮುರುಗಮಲ್ಲ ಮತ್ತಿತರರು ಇದ್ದರು. ವರದಿ ಅನಿಲ್ ಕುಮಾರ್, Nandi ಟಿವಿ, ಯಗವಕೋಟೆ.